ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇದು ಇವತ್ತಿನ ಸಂಚಿಕೆಯನ್ನು ನಾನು ಸಾಕಷ್ಟು ಸಲ ನಿಮಗೆ ಹೇಳಿದ್ದೀನಿ, ಆದರೂ ಕೂಡ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಯಾಕಂದರೆ ಪದೇ ಪದೇ ನನಗೆ ಬರ್ತಾ ಇರುವಂತಹ ಕಾಮೆಂಟ್ಗಳಾಗಲಿ ಅಥವಾ ನನ್ನ ಹತ್ರ ಬರ್ತಾ ಇರೋರು ಕೇಳ್ತಾ ಇರೋದಾಗಲಿ, ನನಗೆ ಸಾಲದ ಬಾಧೆ, ಮಾನಸಿಕವಾದ ಹಿಂಸೆ, ವಿಪರೀತವಾಗಿ ಒತ್ತಡ, ನನಗೆ ಮನೆಯಲ್ಲಿ ಇರೋದೇ ಬೇಡ, ನೇಣು ಹಾಕ್ಕೊಂಡು ಸತ್ತೋಗ್ಬಿಡೋಣ ಅನ್ನಿಸ್ತಾ ಇದೆ, ವಿಪರೀತ ಏನು ಮಾಡಿದ್ರೂ ನನಗೆ ಯಶಸ್ಸು ಸಿಗ್ತಾ ಇಲ್ಲ. ಇದು ಪ್ರತಿಯೊಬ್ಬರು ಸುಮಾರು ಒಂದು ದಿನಕ್ಕೆ 100 ಜನ ಬಂದರೆ 90 ಜನ ಇದೇ ಪ್ರಶ್ನೆನ ಕೇಳಿರ್ತಾರೆ. ಯಾರೋ ಕೆಲವರು ಮಗನಿಗೆ ಮದುವೆ ಆಗಲಿಲ್ಲ, ಮಗಳಿಗೆ ಮದುವೆ ಆಗಲಿಲ್ಲ, ಮಗನ ವಿದ್ಯಾಭ್ಯಾಸ ಅಂತ ಕೇಳೋರು ಕೆಲವರೇ. ಅವರು ಕೂಡ ಇದನ್ನೇ ಕೇಳೋದು ಫಸ್ಟ್. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ವಿ, ತುಂಬ ಚೆನ್ನಾಗಿ ಲಾಭ ಆಗ್ತಾಯಿತ್ತು ನನ್ನ ಬಿಸ್ನೆಸ್ಸಲ್ಲಿ, ಇದ್ದಕ್ಕಿದ್ದಾಗೆ ಡೌನ್ಫಾಲ್ ಆಗೋಗಿದೆ. ಯಾಕೆ ಅಂತಂದರೆ ಇದಕ್ಕೆ ಬೇರೆ ಯಾರೋ ಕಾರಣ ಅಲ್ಲ, ನಾವೇ ಕಾರಣ ಆಗಿರುತ್ತೆ. ಏನು ಅಂತಂದರೆ ಬೆಳಗ್ಗೆ ಹೇಳ್ತೀವಿ, ಎದ್ದಾಗ ಆ ಒತ್ತಡ ಏನು ಹಿಂದಿನ ದಿನ ರಾತ್ರಿ ಇರುತ್ತೆ ಒತ್ತಡ, ಅದರಿಂದ ನಿದ್ದೆ ಬಂದಿರೋದಿಲ್ಲ, ನಿದ್ದೆನೇ ಬರ್ತಾ ಇಲ್ಲ, ಹೀಗೆ ಉರುಳಿ ಹಾಗೆ ಉರುಳಿ ಏನೇನೋ ಮಾಡ್ಕೊಳ್ತೀವಿ. ಮಾಡ್ಕೊಂಡು ಬೆಳಗ್ಗೆ ಹೇಳ್ತಿದ್ದಾಗೆ ಏನೋ ಬೇರೆ ಯೋಚನೆ ಮಾಡಲ್ಲ, ಫೋನ್ ತೊಗೊಳ್ತೀವಿ. ಫೋನ್ ತೊಗೊಂಡು ಏನೋ ನೋಡ್ತೀವಿ, ಅಯ್ಯೋ ಇವತ್ತು ಇವನು ಕೊಡಬೇಕಾ, ಇವತ್ತು ಅವನು ಕೊಡಬೇಕಾ, ಪಾ ಇವತ್ತು ಯಾಕಪ್ಪ ಅಂದ್ಕೊಂಡು ಎದ್ದೇಳ್ತೀವಿ. ಹೇಗಪ್ಪ ಅಂದರೆ ಹೇಗಪ್ಪನೇ ಆಗ್ತಾರೆ, ಹೇಗೂ ಇಲ್ಲಪ್ಪ ಅಂತಂದರೆ ಹೇಗೂ ಇಲ್ಲಪ್ಪ ಅಂತ ಆಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಬಿಡಬೇಡಿ ಮೊದಲು. ಕಣ್ಣು ಬಿಡೋಕ್ಕೆ ಮುಂಚೆ, ಪಾ ಭಗವಂತ, ನೀನಿವತ್ತು ನನ್ನನ್ನು ತುಂಬ ಸುಂದರವಾದ ದಿನವನ್ನು ಪ್ರಾರಂಭ ಮಾಡ್ತಾ ಇದೀಯಾ, ಇವತ್ತು ನನ್ನ ಎಲ್ಲ ಕಷ್ಟಗಳು ನಿವಾರಣೆ ಆಗೋಗಿದೆ, ನನ್ನ ಸಾಲ ಎಲ್ಲ ನಿವಾರಣೆ ಆಗೋಗಿದೆ, ನನಗೆ ಯಾವುದೇ ಬಾಧೆಯೂ ಇಲ್ಲ, ನೀನು ಇವತ್ತು ನನ್ನನ್ನು ತುಂಬ ಸುಂದರವಾದ ದಿನವನ್ನಾಗಿ ಮಾರ್ಪಾಟು ಮಾಡಿಕೊಂಡು ನನ್ನನ್ನು ಎಬ್ಬಿಸ್ತಾ ಇದೀಯಾ ಅಂತ ಕೇಳಿಕೊಂಡು ಕೈಗಳನ್ನು ಉಜ್ಜಿ ಮೊದಲು ಕೈಗಳನ್ನು ಕಣ್ಣ ಮೇಲೆ ಇಟ್ಕೊಳ್ಳಿ. ಆನಂತರ ಕಣ್ಬಿಟ್ಟು ನಿಮ್ಮ ಮನೆ ದೇವರ ಫೋಟೋ ನೋಡ್ತಿರೋ ಏನು ಮಾಡ್ತಿರೋ ಅದು ನಿಮಗೆ ಸೇರಿದ್ದು. ಆಮೇಲೆ ಸೀದಾ ಎದ್ದು ಆಚೆ ಬನ್ನಿ, ಮನೆಯಿಂದ ಆಚೆ ಬನ್ನಿ, ಮನೆ ಮುಂಭಾಗಲಿಂದ ಆಚೆ ಬಂದು ಆಕಾಶವನ್ನು ನೋಡಿ. ಯಾಕೆ ಆಕಾಶವನ್ನು ನೋಡಬೇಕು? ಸೂರ್ಯ, ನಾನು ಎದ್ದೇಳೋ ಹೊತ್ತಿಗೆ ಸೂರ್ಯ ನೆತ್ತಿ ಮೇಲೆ ಬಂದಿದ್ದ ಅಂದರೆ ಸೂರ್ಯ ಕಾಣಿಸ್ತಾನೆ. ನಾನು ಸೂರ್ಯೋದಯಕ್ಕೆ ಮುಂಚೆ ಹೇಳ್ತೀನಿ, ಸೂರ್ಯನೇ ಕಾಣಲ್ವಲ್ಲ, ಬರೀ ನಕ್ಷತ್ರಗಳಿರುತ್ತಲ್ಲ ಅಂತಂದರೆ ಆಕಾಶ ಅನ್ನೋದು ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ.
ಎಲ್ಲಿದ್ದಾನೆ ಕೇಶವ ಅಂತಂದರೆ ಎಲ್ಲೆಲ್ಲೂ ಇದ್ದಾನೆ. ದೇವಾನುದೇವತೆಗಳ ರೂಪದಲ್ಲಿ, ನಕ್ಷತ್ರದ ರೂಪದಲ್ಲಿ, ಗಾಳಿಯ ರೂಪದಲ್ಲಿ ನಮ್ಮ ಸುತ್ತ ಪ್ರಕೃತಿಯಲ್ಲಿರ್ತಾನೆ. ಆ ಪ್ರಕೃತಿ ದೇವಿಯೇ ನಮಗೆ ನಿಜವಾದ ದೇವತೆ, ದೇವರು. ನಾವೇ, ನಮ್ಮ ಆತ್ಮವೇ ದೇವರು ಅಂತ ಹೇಳ್ತಾರೆ ಹಿರಿಯರು. ಅಂತಹ ಒಂದು ವಿಶೇಷತೆ ಆಕಾಶದಲ್ಲಿ ನೋಡಿದಾಗ ಆಕಾಶ ವಿಶಾಲವಾಗಿರುತ್ತೆ. ನನ್ನ ಮನಸ್ಸು ವಿಶಾಲವಾಗಿದೆ. ಆ ವಿಶಾಲವಾದ ಆಕಾಶದಂತೆ ನನ್ನ ಮನಸ್ಸಿದೆ. ನಾನು ತುಂಬ ಹಗುರವಾಗಿ ನನ್ನ ಜೀವನವನ್ನು ನಡೆಸ್ತಾ ಇದ್ದೀನಿ ಅಂತ ಹೇಳಿ ಅಂತಹ ದೇಹವನ್ನು, ಅಂತಹ ಜೀವನವನ್ನು ಕೊಟ್ಟಂತಹ ನಿನಗೆ ನನ್ನ ನಮಸ್ಕಾರ ಅಂತ ಹೇಳಿ ಆಕಾಶಕ್ಕೆ ಕೈ ಮುಗಿರಿ. ಆ ದೇವತೆಗಳನ್ನು ಹೇಳ್ತಾರೆ, ನಾವು ದೇವರನ್ನ ನೋಡದೇ ಇದ್ರೂ ಕೂಡ ದೇವರು ನಮ್ಮನ್ನು ನೋಡ್ತಾ ಇರ್ತಾರೆ ಅಂತ. ಅಂತಹ ಆಕಾಶಕ್ಕೆ ಕೈ ಮುಗಿದು ಆ ನಂತರ ಮನೆ ಒಳಗಡೆ ಹೋಗಿ, ನಾನು ಹೇಳ್ಕೊಟ್ಟಿದ್ದೀನಿ, ರಾಹುಕೇತುಗಳನ್ನು ನಾವು ಪ್ರತಿನಿತ್ಯ ಸ್ಮರಣೆ ಮಾಡಲೇಬೇಕಾಗತ್ತೆ. ಅವ್ರು ಏನಾದರೂ ದೋಷಗಳಾಗ್ತಾನೇ ಇರುತ್ತೆ. ಯಾಕಂತಂದರೆ ಎಲ್ಲ ಗ್ರಹಗಳು ಒಂದು ಸಲಿಯಾದರೂ ಆ ಒಂದು ಎರಡು ಗ್ರಹಗಳ ಮಧ್ಯದಲ್ಲಿ ಬಂದೇ ಬರುತ್ತೆ. ನಾವು ಭೂಮಿ ಮೇಲೆ ಕಾಲಿಟ್ಟಿದ್ದೀವಿ, ಆದ್ದರಿಂದ ಸರ್ಪದೋಷ ಅನ್ನೋದು ನಮಗೆ ಬಂದೇ ಬಂದಿರುತ್ತೆ. ಭೂಮಿ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಕಾಲಿಟ್ಟು ಆಚೆ ಬಂದು ಆಕಾಶವನ್ನು ನೋಡಿ, ತುಳಸಿ ದೇವಿಯ ದರ್ಶನವನ್ನು ಮಾಡಿ, ಗೋಮಾತೆಯ ದರ್ಶನವನ್ನು ಮಾಡಿ ಅಂತ ಹಿರಿಯರು ಹೇಳ್ಕೊಡ್ತಾಯಿದ್ರು. ಇವಾಗ ನಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದರೆ ಸಂತೋಷ, ಇಲ್ಲ ಅಂದರೆ ಗೋಮಾತೆ ಅಂತೂ ಕಾಣಿಸೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಮನೆಯಲ್ಲಿ ಗೋವುಗಳನ್ನು ಕಟ್ಕೊಳ್ಳೋ ವ್ಯವಸ್ಥೆಯೇ ಇರೋದಿಲ್ಲ. ಆದ್ದರಿಂದ ಆಕಾಶಕ್ಕೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆನಂತರ ಮನೆ ಒಳಗಡೆ ಬಂದು ಒಂದು ನೀವು ಸ್ನಾನ ಮಾಡುವಂತಹ ಮಗ್ಗಲ್ಲಿ ಒಂದು ತಮಗೆ ನೀರನ್ನು ತಗೊಳ್ಳಿ. ಅದಕ್ಕೆ 3-4 ಬಟ್ಟೆಗೆ ಹಾಕುವಂತಹ ನೀಲಿ ಬ್ಲೂ, ಅದನ್ನು 3-4 ಡ್ರಾಪ್ ಹಾಕಿ ಆ ತಮಗೆ ನೀರಲ್ಲಿ ನೀಲಿ ಕಲರ್ ಬಣ್ಣ ಬರುತ್ತೆ, ಅದನ್ನು 3 ಸಲ ದೃಷ್ಟಿ ತೆಕ್ಕೊಳ್ಳಿ. 7 ಸಲ ಒಂದು ಮೇಲಿಂದ ಕೆಳಗಡೆ, 3 ಸಲ ಕ್ಲಾಕ್ ವೈಸ್, 3 ಸಲ ಆಂಟಿ ಕ್ಲಾಕ್ ವೈಸ್ ತೆಕ್ಕೊಂಡು ಅದನ್ನು ಟಾಯ್ಲೆಟ್ಗೆ ಹಾಕಿ ಫ್ಲಶ್ ಮಾಡಿಬಿಡಿ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಇದನ್ನು ಮಾಡಿ. ಆನಂತರ ಸ್ನಾನ ಮಾಡುವಾಗ ಮೊದಲನೇ ಸ್ನಾನ ಉಪ್ಪು ಹಾಕ್ಕೊಂಡು ಸ್ನಾನ ಮಾಡಿ, ಕೊನೆಯಲ್ಲಿ ಮೈಯೆಲ್ಲ ಉಜ್ಕೊಂಡಾದಮೇಲೆ ಸ್ನಾನ ಸಮಾಪ್ತಿ ಮಾಡ್ತಾ ಇದ್ದೀನಿ ಅನ್ನುವಾಗ ಅರಿಶಿನದ ನೀರಿಂದ ಸ್ನಾನ ಮಾಡಿ ಅಂತ ಹೇಳ್ಕೊಟ್ಟಿದ್ದೀನಿ. ಹಾಗೆ ಸ್ನಾನ ಮಾಡೋಕ್ಕೆ ಮುಂಚೆ ನೀರು ಶವರ್ ಆನ್ ಮಾಡಿದೆ, ತಲೆ ಮೇಲೆ ಬೀಳ್ತಾ ಇದೆ, ಏನು ಬೇಕು ಆಗಲಿ ಅನ್ನೋದಲ್ಲ. ಇನ್ನು ಕೆಲವರು ಏನೇನೋ ಯೋಚನೆಗಳು ಮಾಡ್ಕೊಂಡು ಸ್ನಾನ ಮಾಡ್ತೀರಿ ಅಲ್ಲ. ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅಮ್ಮ ನೀನು ಬಂದಿದ್ಯಾ, ಮೊದಲು ಆಕಾಶಕ್ಕೆ ನಮಸ್ಕಾರ. ಮೊದಲು ಹೇಳ್ತಿದ್ದ ಹಾಗೆ ಭೂಮಿಯನ್ನು ಪ್ರಾರ್ಥನೆ ಮಾಡಿದ್ವಿ, ಆಮೇಲೆ ಆಕಾಶವನ್ನು ಪ್ರಾರ್ಥನೆ ಮಾಡಿದ್ವಿ, ಆಮೇಲೆ ಬಂದು ರಾಹುಕೇತುಗಳನ್ನು ಪ್ರಾರ್ಥನೆ ಮಾಡಿದ್ವಿ. ಈ ನೀರನ್ನು ಸ್ನಾನ ಮಾಡಬೇಕಾದ್ರೆ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಂಡ್ವಿ. ಮೂರಾಯಿತು, ಪೃಥ್ವಿ ಆಯಿತು, ಆಕಾಶ ಆಯಿತು, ಜಲ. ಆ ಜಲವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಗಂಗಾದೇವಿಯನ್ನು. ಆನಂತರ ಸ್ನಾನ ಮಾಡುವಾಗ ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂತ ಹೇಳಿ ನೀರನ್ನು ಹಾಕ್ಕೊಳ್ಳೋಕೆ ಶುರು ಮಾಡಿ. ಅರಿಶಿನದ ನೀರು ಹಾಕ್ಕೊಂಡಾಗ ದೇವಿಯ ಅನುಗ್ರಹವಾಗುತ್ತೆ, ಎಲ್ಲ ದೋಷಗಳು ನಿವಾರಣೆ ಆಯಿತು ಅಂತ ಹೇಳಿ ಆನಂತರ ಮನೆಯಿಂದ ಆಚೆ ಬಂದು ದೇವರ ಮುಂದೆ ನಿಂತು ಅಗ್ನಿದೇವನನ್ನು ಪ್ರಾರ್ಥನೆ ಮಾಡೋದು, ವಾಯುದೇವನನ್ನು ಪ್ರಾರ್ಥನೆ ಮಾಡೋದರ ಸಲುವಾಗಿ ಗಂಧದ ಕಡ್ಡಿಯನ್ನು ಹಚ್ಚೋದು ಮತ್ತು ಕರ್ಪೂರವನ್ನು ಹಚ್ಚೋದು. ಪಂಚಭೂತಗಳನ್ನು ನಾವು ನಮಿಸ್ತಾ ಹೋಗ್ತಾ ಇದ್ರೆ, ಪ್ರಕೃತಿ ದೇವಿಯನ್ನು ನಾವು ಸದಾ ಕಾಲ ಧ್ಯಾನಿಸ್ತಾ ಹೋಗ್ತಾ ಇದ್ರೆ ಯೂನಿವರ್ಸ್ ಅಂತ ಹೇಳ್ತಾರೆ. ಅದನ್ನು ನಾವು ಪ್ರಾರ್ಥನೆ ಮಾಡಬೇಕು. ನೀನು ನಂಗೆ ತುಂಬ ಒಳ್ಳೆ ಜೀವನ ಕೊಟ್ಟಿದ್ಯಾ ಅಂದ್ಕೊಳ್ಬೇಕು. ಯಾಕಂದರೆ ಮನುಷ್ಯನಿಗೆ ಕಾಲಿಲ್ಲದೆ ಇರೋರು ಎಷ್ಟೋ ಜನ, ಕಣ್ಣಿಲ್ಲದೆ ಇರೋರು ಎಷ್ಟೋ ಜನ, ಕೈ ಇಲ್ಲದೆ ಇರೋರು ಎಷ್ಟೋ ಜನ, ತಿನ್ನಕ್ಕೆ ಅನ್ನವೇ ಸಿಗದಿರ ಇರೋ ಅಂಥವ್ರು ಎಷ್ಟೋ ಜನ. ಅದರಲ್ಲಿ ಪ್ರಾಣಿ ಪಕ್ಷಿಗಳು ಯಾವ ರೀತಿ ವಿಶಾಲವಾಗಿ ಓಡಾಡ್ತಾ ಇರುತ್ತವೋ ಅದೇ ರೀತಿಯಾದ ಜೀವನ ನನಗೂ ಕೊಟ್ಟಿದ್ಯಾ ನೀನು ಅಂತ ಆ ಪ್ರಕೃತಿ ಮಾತೆಯನ್ನು ಪ್ರತಿನಿತ್ಯ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಈ ಏನು ಮಾನಸಿಕವಾದ ಒತ್ತಡಗಳು, ಸಾಲದ ಬಾಧೆಗಳು ದಿನೇ ದಿನೇ ಕಡಿಮೆ ಆಗ್ತಾನೇ ಬರ್ತಾ ಇರುತ್ತೆ. ಅಕಸ್ಮಾತ್ ಆಗಿಲ್ಲ ಅಂತಂದರೆ ನನ್ನ ಹತ್ರ ಬಂದು ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅದರ ಜೊತೆಯಲ್ಲಿ ದತ್ತನ ಕೃಪಾಶೀರ್ವಾದ, ಇನ್ನೂ ನನಗೆ ಆಗ್ತಾ ಇಲ್ಲ ಸ್ವಾಮಿ, ಆ ಥರ ಮನಸ್ಥಿತಿ ಬರ್ತಾ ಇಲ್ಲ ಸ್ವಾಮಿ ಅಂದಾಗ ದತ್ತನ ಸಾನ್ನಿಧ್ಯದಲ್ಲಿ ನಡೆಯುವಂತಹ dattatreya ಮೂಲಮಂತ್ರ ಹೋಮ, ಆ ಹೋಮದಲ್ಲಿ ಭಾಗವಹಿಸಿ ದತ್ತನ ಪ್ರಸಾದವನ್ನು ಸ್ವೀಕಾರ ಮಾಡಿ ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಳಿ. ಅದು ನಿಮ್ಮ ಆತ್ಮಕ್ಕೆ ಇನ್ನಷ್ಟು ಬಲವನ್ನು ಕೊಡುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.